ಇವರು ಪಾರ್ಟ್ ಟೈಮ್ ನಲ್ಲಿ ಸಿನಿಮಾ ಮಾಡ್ತಾರೆ, ಫುಲ್ ಟೈಮ್ ನಲ್ಲಿ ಮನೆಗಳ್ಳತನಕ್ಕೆ ಇಳಿತಾರೆ. ಇಂಥದ್ದೊಂದು ಗ್ಯಾಂಗ್ ಇದೆ. ಹನುಮಂತನಗರ ಪೊಲೀಸರಿಂದ ಮನೆಗಳ್ಳರ ಬಂಧನ ಆಗಿದೆ. ಮಂಡ್ಯದ ರವಿ, ಮೈಸೂರಿನ ಅರುಣ್ ಅರೆಸ್ಟ್ ಮಾಡಲಾಗಿದೆ. ಇಬ್ಬರನ್ನ ಯೂಟ್ಯೂಬ್ಗೆ ಶಾರ್ಟ್ ಮೂವಿಯನ್ನ ಮಾಡ್ತಾ ಇದ್ರು ರವಿ ಮತ್ತು ಅರುಣ್. ಆನ್ಲೈನ್ ರಮ್ಮಿ ಗೇಮ್ ಚಟಕ್ಕೆ ಬಿದ್ದು ಹಣವನ್ನ ಕಳೆದುಕೊಂಡಿದ್ರು ಈ ಇಬ್ರು ಕೂಡ. ಹಣಕ್ಕಾಗಿ ಕಳ್ಳತನ ಮಾಡೋಕೆ ಮಂಡ್ಯ ರವಿ ಇಳ್ದಿದ್ದ. ಮೈಸೂರಲ್ಲಿ 3-4 ಮನೆಗಳಲ್ಲಿ ಕದ್ದಿದ್ರೂ ಕೂಡ ಪೊಲೀಸರಿಗೆ ಸಿಕ್ಕಾಕೊಂಡಿರಲಿಲ್ಲ. ಈತ ತನ್ನ ಜೊತೆಗೆ ತನ್ನ ಸ್ನೇಹಿತ ಅರುಣ್ ಅನ್ನು ಕೂಡ ಸೇರಿಸಿಕೊಳ್ತಾನೆ ಮನೆ ಕಳ್ಳತನಕ್ಕಾಗಿ. ನೋಡಿ, ಕಳ್ಳತನಕ್ಕಾಗಿನೇ ಬೈಕ್ ಅನ್ನ ಖರೀದಿ ಮಾಡಿದ್ರು ಆರೋಪಿ ಇಬ್ರು ಕೂಡ. ಈಗ ಸಿಸಿಟಿವಿ ಅನ್ನ ಆಧರಿಸಿ ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಬಂಧಿತರಿಂದ 31 ಲಕ್ಷ ಮೌಲ್ಯದ 480 ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಶಕ್ಕೆ ಪಡೆದುಕೊಂಡಿರುವಂತಹ ಚಿನ್ನಾಭರಣಗಳ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಪೊಲೀಸ್ ಸ್ಟೇಷನ್ನಲ್ಲಿ ಎಲ್ಲವನ್ನ ಜಪ್ತಿ ಮಾಡಲಾಗಿದೆ. ಈ ಇಬ್ಬರೇನಿದ್ದಾರೆ, ಒಬ್ಬ ರವಿ ಮತ್ತು ಅರುಣ್, ಇಬ್ಬರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಡೇ ಟೈಮ್ನಲ್ಲಿ ಯೂಟ್ಯೂಬ್ಗೆ ಶಾರ್ಟ್ ಮೂವಿಗಳನ್ನ ಚಿತ್ರೀಕರಣ ಮಾಡೋದು, ಅದಾದ್ಮೇಲೆ ಉಳಿದಂಥ ಟೈಮ್ ಇರುತ್ತಲ್ಲ ಆಗ ಮನೆಗಳತನ ಮಾಡೋದು. ಮನೆಗಳತನ ಯಾಕೆ ಅಂತ ಇದ್ರೆ ಆನ್ಲೈನ್ನಲ್ಲಿ ರಮ್ಮಿ ಆಡಿ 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 ಹಣ ಕಳೆದುಕೊಂಡಿದ್ದಾರೆ. ಹಾಗಾಗಿ ಕಳ್ಳತನಕ್ಕಿಳಿದಿದ್ದಾರೆ. ಈಗ ರವಿ ಮೊದಲಿಗೆ ಕಳ್ಳತನ ಮಾಡ್ತಾ ಇದ್ದ, ಜೊತೆಗೆ ಅರುಣ್ ಅನ್ನುವಂಥ ಆತನ ಸ್ನೇಹಿತನನ್ನು ಕೂಡ ಸೇರಿಸ್ಕೊಳ್ತಾನೆ. ಈ ಇಬ್ಬರು ಕೂಡ ಈಗ ಅಂಧರಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.